Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಕ್ಕಳಿಗೆ ಸಂಬಂಧಪಟ್ಟಂತ ಯಾವ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ ಅಂತ ಅಂದ್ರೆ, ಸುಮಾರು ಜನ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳ್ತಾರೆ, ನಿಖಿತಾ ಖುಷಿಮಗೆ ನೀವು ಯಾವ ಡೈಪರ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಿದ್ರೆ. ಯಾಕಂದ್ರೆ ಅವ್ರ ಮಕ್ಕಳಿಗೆ ಯೂಸ್ ಮಾಡುವಂತ ಡೈಪರ್ ಬಂದ್ಬಿಟ್ಟು ತುಂಬಾನೇ ರ್ಯಾಷಸ್ ಆಗುತ್ತಂತೆ. ಆದ್ರಿಂದ ನನಗೆ ಕೇಳ್ತಾ ಇದ್ರು ಯಾವ ಪ್ರಾಡಕ್ಟ್ನ ಯಾವ ಡೈಪರ್ನ ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನಾನ್ ಬಂದ್ಬಿಟ್ಟು ಖುಷಿಮಾಗೆ ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸ್ ಫೈವ್ ಮಂತ್ಸ್ ಅನ್ಸುತ್ತೆ, ಅವಾಗಿಂದ ನಾನು ಲವ್ ಲ್ಯಾಪ್ ಅವರ ಈ ಸುಪ್ರೀಂ ಪ್ಯಾಂಟ್ಸ್ ಅಂದ್ರೆ ಡೈಪರ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇದ್ರಲ್ಲಿ ಇದನ್ನ ಅಲೋವೆರಾ ಇಂದ ತಯಾರು ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಈ ಡೈಪರು. ನಾನು ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಸತತವಾಗಿ ಅಲ್ಲಿ ಒಂದ್ ಎರಡು ವರ್ಷದಿಂದಾನು ನೋಡಿರ್ಬೋದು. ಇವಾಗ ಅವಳಿಗೆ ಎರಡು ವರ್ಷದ ಮೇಲೆ ಎರಡು ತಿಂಗಳು, ಆಲ್ಮೋಸ್ಟ್ ಎರಡು ವರ್ಷ ಹತ್ರ ಹತ್ರ ನೀವು ನೋಡಿರ್ಬೋದು. ಇದನ್ನ ಯೂಸ್ ಮಾಡ್ತಾ ಇರೋದು ನಾನು ಅವಳಿಗೆ. ಇದ್ ಬಿಟ್ರೆ ಬೇರೆ ಯಾವ್ದನ್ನು ನಾನು ಯೂಸ್ ಮಾಡಲ್ಲ. ಖಾಲಿ ಆಗ್ತಾ ಇದೆ ಅನ್ನಂಗೆ ಇದನ್ನೊಂದು ಪ್ಯಾಕ್ ತರ್ಸಿರ್ತೀನಿ ಈ ರೀತಿ. ಸೊ ಇದು ಇದ್ರ ಫೀಚರ್ಸ್ ಏನು, ಇದ್ರ ಬೆನಿಫಿಟ್ಸ್ ಏನು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ, ಇದು ಲೀಕೇಜ್ ಆಗುತ್ತಾ ಇಲ್ವಾ? ಯಾಕಂದ್ರೆ ಪ್ರತಿಯೊಬ್ಬ ಪೇರೆಂಟ್ಸ್ದು ಒಬ್ಬ ಅಮ್ಮ ಮಗುಗೆ ಡೈಪರ್ ತಗೋಬೇಕಾದ್ರೆ ಚೂಸ್ ಮಾಡೋದು ಅದು ಲೀಕ್ ಆಗುತ್ತಾ ಇಲ್ವಾ ಅನ್ನೋದೇ ಫಸ್ಟ್ ಯೋಚನೆ ಮಾಡಿ ತಗೊಳ್ಳೋದಲ್ವಾ. ಆದ್ರಿಂದ ಸೊ ನಾನಿವಾಗ ಈ ಲವ್ ಲ್ಯಾಪ್ ಅವರ ಸುಪ್ರೀಂ ಪ್ಯಾಂಟ್ಸ್ ಬಗ್ಗೆ ಅಂದ್ರೆ ಡೈಪರ್ ಬಗ್ಗೆ ರಿವ್ಯೂ ಕೊಡ್ತಾ ಹೋಗ್ತೀನಿ. ಸೊ ಯಾವ ರೀತಿ ಇದೆ ಏನು ಎತ್ತ ಅಂತ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡ್ಬಿಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಡೈಪರ್ನ ತುಂಬಾನೇ ಥಾಟ್ಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಈ ಡೈಪರ್ನಲ್ಲಿ ನೀವು ನ್ಯೂ ಅಂದರೆ ಈ ಈ ಡೈಪರ್ನ ನೀವು ನ್ಯೂ ಬಾರ್ನ್ ಬೇಬಿಯಿಂದಾನೇ ಯೂಸ್ ಮಾಡ್ಬೋದು. ನಾವು ಡೈಪರ್ ತಗೋಬೇಕು ಅಂದಾಗ ನಮ್ಮ ತಲೆಗೆ ಫಸ್ಟ್ ಬರೋದು ಇದು ಲೀಕ್ ಆಗುತ್ತಾ ಅಂತ ಅಲ್ವಾ. ಸೊ ಇದು ಯಾವುದೇ ಕಾರಣಕ್ಕೂ ಲೀಕ್ ಆಗಲ್ಲ. ಯಾಕೆ ಅಂತಂದರೆ ಈ ಡೈಪರಲ್ಲಿ five layer super light core ಇರುತ್ತೆ. ಇದರಿಂದ ಲೀಕ್ ಆಗೋ ಚಾನ್ಸಸ್ ತುಂಬಾನೇ ಕಮ್ಮಿ ಅಂತಾನೆ ಹೇಳ್ಬೋದು. ಈ ಫೈವ್ ಲೇಯರ್ಗಳಿಂದ ಈ ಲೇಯರ್ಗಳಿಂದ ಈಕ್ವಲ್ ಆಗಿ ಸ್ಪ್ರೆಡ್ಡಿಂಗ್ ಆಗುತ್ತೆ ಮತ್ತೆ ಚೆನ್ನಾಗಿ ಕೂಡ ಅಬ್ಸರ್ವ್ ಆಗುತ್ತೆ. ಮತ್ತೆ ಇನ್ನೊಂದು ಏನಂದ್ರೆ ಇಮಿಡಿಯೇಟ್ ಆಗಿ ಲಿಕ್ವಿಡ್ ಇರೋದು ಜೆಲ್ ಆಗಿ ಕನ್ವರ್ಟ್ ಆಗುತ್ತೆ. ಜೊತೆಗೆ twelve hours long lasting dryness ಇರುತ್ತೆ. ಮತ್ತೆ ಇದನ್ನ ನೈಟ್ ಟೈಮಲ್ಲಿ ಮಗು ಆರಾಮಾಗಿ ಕೂಡ, ಅಂದ್ರೆ ನೈಟ್ ಟೈಮ್ ಹಾಕೋದ್ರಿಂದ ಮಗು ಆರಾಮಾಗಿ ಮಲಗುತ್ತೆ ಕೂಡ. ಮತ್ತೆ ಕಂಫರ್ಟ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಬೇಬಿ ದಿನ ಪೂರ್ತಿ ಸ್ಕಿನ್ ಕೂಡ ಮಾಯ್ಶ್ಚರ್ ಆಗಿರುತ್ತೆ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಇದರಲ್ಲಿ ಟೆನ್ ಮಿಲಿಯನ್ ಪೋರ್ಸ್ ಇರುತ್ತೆ. ಇದರಿಂದ ಮಗುಗೆ ಸುಪೀರಿಯರ್ ಬ್ರೀತಬಿಲಿಟಿ ಕೂಡ ಇರುತ್ತೆ ಅಂತಾನೆ ಹೇಳ್ಬೋದು. ಬಗ್ಗೆ ಮತ್ತೆ ಮಗು ಸ್ಕಿನ್ ಕೇರ್ ಬಗ್ಗೆ ಹೇಳಬೇಕು ಅಂತಂದ್ರೆ ಈ ಡೈಪರಲ್ಲಿ ಆಂಟಿ ರ್ಯಾಶ್ ಮತ್ತೆ ಅಲೋವೆರಾ ಲೋಷನ್ ಇರುತ್ತೆ. ಆದ್ರಿಂದ ರ್ಯಾಷಸ್ ಯಾವುದೇ ಕಾರಣಕ್ಕೂ ಬರಲ್ಲ, ಹಾಗೆ ಸ್ಮೆಲ್ ಕೂಡ ಬರಲ್ಲ, ಆಮೇಲೆ ಇರಿಟೇಷನ್ ಕೂಡ ಆಗೋದಿಲ್ಲ. ಇದ್ರ ಮೆಟೀರಿಯಲ್ ಬಗ್ಗೆ ಹೇಳಬೇಕು ಅಂತಂದ್ರೆ ಇದ್ರ ಹಿಂದೆ ಮತ್ತೆ ಮುಂದೆ ಕಾಟನ್ ಶೀಟ್ ತರ ಇರುತ್ತೆ. ಇದರಿಂದ ಮಗುಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕಂಫರ್ಟ್ ಸಿಗುತ್ತೆ. ಹಾಗೆ ಇದ್ರ ಇನ್ನೊಂದು ಫೀಚರ್ ಏನಪ್ಪಾ ಅಂತಂದ್ರೆ ಇದ್ರ ಎಲಾಸ್ಟಿಕ್ ಬಂದ್ಬಿಟ್ಟು ಸ್ಟ್ರೆಚ್ ಮತ್ತೆ ಹಾಗೆ ಲಾಕ್ ಕೂಡ ಆಗತ್ತೆ. ಹೀಗೆ ಸ್ಟ್ರೆಚ್ ಮಾಡಿ ಈಗ ಲಾಕ್ ಕೂಡ ಆಗತ್ತೆ. ಜೊತೆಗೆ ಇದರಲ್ಲಿ ಸೈಡ್ ಬಂದ್ಬಿಟ್ಟು ಡಬಲ್ ಎಲಾಸ್ಟಿಕ್ ಕೊಟ್ಟಿರ್ತಾರೆ, ಲೀಕ್ ಕೂಡ ಆಗಬಾರ್ದು ಅಂತ ಕೊಟ್ಟಿದ್ದಾರೆ. ಆಮೇಲೆ ಇದನ್ನ ಹೇಗೆ ಯೂಸ್ ಮಾಡಬೇಕು ಅಂತಂದ್ರೆ ಇದ್ರ ಮೇಲೆ ನೋಡಿ ಫ್ರಂಟ್ ಅಂತ ಬರ್ದಿದ್ದಾರೆ, ಹಾಗೆ ಬ್ಯಾಕ್ ಅಂತ ಬರ್ದಿದ್ದಾರೆ. ನೀವು ಆರಾಮಾಗಿ ಇದನ್ನ ಮಗುಗೆ ಹಾಕ್ಬೋದು. ಇದರಲ್ಲಿ ಇನ್ನೊಂದು ಏನಪ್ಪ ಯೂನಿಕ್ ಅಂತ ಅನ್ಸಿದ್ದು ಅಂದ್ರೆ ಇದರಲ್ಲಿ ವೆಟ್ಲೆಸ್ ಇಂಡಿಕೇಟರ್ ಇರುತ್ತೆ. ಇದು ಫಿಲ್ ಆಗಿದ ತಕ್ಷಣನೇ ಮಗು ಅಂದ್ರೆ ಏನ್ ಮಗು ಯೂರಿನ್ ಮಾಡ್ತಾ ಇದೆಲ್ಲ ಫಿಲ್ ಆಗಿದ ತಕ್ಷಣನೇ ಇದು ಬಂದ್ಬಿಟ್ಟು ಯೆಲ್ಲೋ ಕಲರ್ ಇರುತ್ತೆ. ಇದು ಫುಲ್ ವೆಟ್ ಆದಾಗ ಈ ಯೆಲ್ಲೋ ಕಲರು ಗ್ರೀನ್ ಕಲರ್ ಆಗುತ್ತೆ. ಆವಾಗ ಇದು ಫುಲ್ ಆಗಿದೆ ಅಂತ ಹೇಳಿ ಅರ್ಥ. ಅಂದ್ರೆ ಈ ಏನು ಯೆಲ್ಲೋ ಕಲರ್ ಏನ್ ಕಾಣಿಸ್ತಾ ಇದೆ ಇದು ಗ್ರೀನ್ ಕಲರ್ ಆಗಿ ಕನ್ವರ್ಟ್ ಆಗತ್ತೆ ಇದು. ಮತ್ತೆ ಇದು ಬ್ಯಾಕ್ ಟೇಪ್ ಏನ್ ಕೊಟ್ಟಿದ್ದಾರೆ, ಇದು ಡಿಸ್ಪೋಸಿಬಲ್ ಟೇಪು. ಇದನ್ನ ನಾವು ಆರಾಮಾಗಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ತೆಗೆದು ಇಲ್ಲಿ ಸೈಡ್ ಅರ್ದು ಇದನ್ನ ಆರಾಮಾಗಿ ನಾವು ಈ ತರ ಫೋಲ್ಡ್ ಮಾಡಿಬಿಟ್ಟು ಈ ಟೇಪ್ನ ಈ ಸೈಡಲ್ಲಿ ಏನಿದೆ ಇದು ಎಲಾಸ್ಟಿಕ್ನ ಹರಿದ್ಬಿಟ್ಟು ಇದನ್ನ ಏನಿದೆ ಡಿಸ್ಪೋಸಿಬಲ್ ಟೇಪು ಇದನ್ನ ಹೀಗೆ ಜಸ್ಟ್ ಈ ಥರ ಅಂಟಿಸಿದ್ರೆ ಆಯಿತು ಅಷ್ಟೇನೆ. ಇದನ್ನ ನೀವು ನೀಟಾಗಿ ಡಸ್ಟ್ಬಿನ್ಗೆ ಯಾವ್ದಕ್ಕಾದ್ರು ಒಂದು ಕವರ್ ಹಾಕ್ಬಿಟ್ಟು ಹಾಕಿದ್ರೆ ಮುಗ್ದೋಗುತ್ತೆ. ಮಗು ವೆಯ್ಟು ಮತ್ತು ಏಜು ಅದ್ರ ತಕ್ಕನಾಗೂ ಇಲ್ಲಿ ಇದೆ ನೋಡಿ, twelve to seventeen K G X L ಇದೆ. ಸೊ ಇದರಲ್ಲೇ ನೀವು ಚೆಕ್ ಮಾಡ್ಬೋದು ನಿಮ್ಮ ಮಗು ಎಷ್ಟು ಕೆ ಜಿ ಇದೆ ಅದ್ರ ತಕ್ಕನಾಗಿ ನೀವು ನೋಡಿ. ನ್ಯೂ ಬೋರ್ನ್ ಆದರೆ ಫೈವ್ ಕೆ ಜಿ, ಸ್ಮಾಲ್ ಆದರೆ four to eight K G, medium ಆದರೆ seven to twelve K G. ನಾನಿವಾಗ ಖುಷಿಮಾ ಇವಾಗ ಲೆವೆನ್ ಕೆ ಜಿ ಇದ್ದಾಳೆ, ವೀಕ್ ಆಗಿದ್ದಾಳೆ, ಅದರಿಂದ ಎಮ್ ತೊಗೊತಾ ಇದ್ದೀನಿ. ಕೆಲವೊಂದು ಟೈಮು ಎಲ್ಲು ಎಕ್ಸೆಲ್ ಅದನ್ನು ತರಿಸಿಟ್ಕೊಂಡಿರ್ತೀವಿ, ವೇರಿಯೇಷನ್ ಆಗ್ತಾ ಇರುತ್ತಲ್ಲ, ಸೊ ಅದರಿಂದ ತರಿಸಿ ಇಟ್ಕೊಂಡಿರ್ತೀನಿ. ಸೊ ಇದು ಒಂದು ಬೆಸ್ಟು ಪ್ರಾಡಕ್ಟ್ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಲಾಂಗ್ ಲಾಸ್ಟಿಂಗ್ ಮತ್ತು ಸ್ಕಿನ್ ಫ್ರೆಂಡ್ಲಿ ಕೂಡ, ಮಗುಗೆ ಪ್ರೊಟೆಕ್ಷನ್ ಡೈಪರ್ ಅಂತಲೇ ಹೇಳ್ಬೋದು ಇದು. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೆ ಲವ್ ಲ್ಯಾಪ್ ವೆಬ್ಸೈಟಲ್ಲಿ ಸಿಗುತ್ತೆ, ಚೆಕ್ ಮಾಡ್ಬೋದು. ಹಾಗೆ ನಾನು ಪರ್ಚೇಸ್ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಾನಂತೂ ಆಲ್ಮೋಸ್ಟ್ ತುಂಬ ಏನು ವರ್ಷಗಳಿಂದನೇ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಅಲ್ಲಿ ಒಂದು ಖಾಲಿ ಆಗಿರೋ ಪ್ಯಾಕು ಕೂಡ ಇದೆ, ಅದು ಕೊಡು ರಕ್ಷಿತ್, ಇಲ್ಲಿ ಯಾವಾಗಲೂ ಅಲ್ಲಿ ಇಟ್ಟಿರ್ತೀನಿ ನಾನು, ಅಲ್ಲಿ ಕೊಡು, ಅಲ್ಲಿದೆ ನೋಡಿ. ಹ್ಞೂ ಹ್ಞೂ ಇಲ್ಲಿ. ಸೊ ಇದನ್ನೇ ಯೂಸ್ ಮಾಡೋದು ನಾನು ಯಾವಾಗಲೂ ಕೂಡ. ನೀವು ನೋಡಿರ್ತೀರ, ಅಬ್ಸರ್ವ್ ಮಾಡಿರ್ತೀರಾ ಅಂತ ಅನ್ಕೊಂತೀನಿ. ಚೆನ್ನಾಗಿದೆ, ಬೇಕಂತಂದರೆ ನೀವು ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ಯಾವುದೇ ಕಾರಣಕ್ಕೂ ಖುಷಿ ಮ್ಯಾಗೆ ರ್ಯಾಷಸ್ ಕೂಡ ಆಗಲ್ಲ. ನನಗೆ ರ್ಯಾಷಸ್ ಆಗದೆ ಇರೋದ್ರಿಂದನೇ ನಾನು ಇದು ಲಾಂಗ್ ಟೈಮಿಂದನೂ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇದಾಗಿದೆ ಇವತ್ತಿನ ಒಂದು ಬೆಸ್ಟ್ ಮಗುಗೆ ಸಂಬಂಧಪಟ್ಟ ಒಂದು ಬೆಸ್ಟ್ ಪ್ರಾಡಕ್ಟ್ ರಿವ್ಯೂ ಅಂತಲೇ ಹೇಳ್ತೀನಿ. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಆ್ಯಂಡ್ ಮತ್ತೆ ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ, ಬಾಯ್.